4 गो खाते साधीत चिन्हवर वगैरे निर्देश करून स्वामी आशिषला तो बोरड केजोरडीवरडीवर गलबट 3250 पट अडो 7200 लागी 4 गो खाते कार्यान्वित करणार बोरड केजोरडीवर प्रगति बोलू का आगा बायदू जपमंट जपळ गांढळवासा ಹೇಯ್ ಐಬೇಂದೆ ಐದು ಮಹಮ್ಮದ್ ತಲಾರದಿದ್ದ ಸರಬಯ್ಯಾಗಳು ವನಕೇಂದನೆ ಹಾ ಇಂದ ಬರೋ ಬಿಡಿ ಇಶಾ ಅಂಟಿಗೆ ಒಬ್ಬರು ಯಾವನಾದ್ರೂ ಲೇಪೂ ಕೂಡ ಮಾತನಾಡಿದ 2549 ಅಡಿಗಳ ಇದರ ಆ ಜೋರ ಸರ್ ಭಾಗ 800 ಬಚ್ಚಾನೆ ಸಮಂತ ಜಿ ಆಪರ್ ಬೋಲ್ ಸರ್ ಫರಿಕ್ ಮಂಡ್ 50000 ರೂಪಾಯಿ ಕಡಪಟ್ ಪಾಡ್ ಭಗವಂತ ಕೇಸರಿ ಇದರ ಮೂಡೇಲ್ಲ ಪ್ರತಾಪ್ ರಾಂಡಿ ಬಾಯ್ ಅಲಾ ಕಾಣಿಸಿದ